ಫಲಾನುಭವಿಗಳಿಗೆ ಎಲ್ಲಿ ತನಕ ಕೊಟ್ಟಿರಿ ಅಂತ ನಾ ಪ್ರಶ್ನೆ ಕೇಳಿದ್ದೆ. ಯಾಕಂದ್ರೆ ಇದ್ರ ಹೆಸರೇ ಗ್ಯಾರಂಟಿ ಯೋಜನೆ. ಸರ್ಕಾರದ ಐದು ಗ್ಯಾರಂಟಿಗಳಲ್ಲಿ ಪ್ರಮುಖ ಗ್ಯಾರಂಟಿ ಇದು ಗೃಹಲಕ್ಷ್ಮಿ ಯೋಜನೆ. ಈ ಗ್ಯಾರಂಟಿ ನಂಬಿನ ಜನ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ತಗೊಂಬಂದಾರ ಹೆಣ್ಮಕ್ಳು. ಅವ್ರು ಪ್ರತಿ ತಿಂಗಳು ಗ್ಯಾರಂಟಿ ನಮಗೆ ದುಡ್ಡು ಬರ್ತೈತಿ ಅಂತ ಕಾಯ್ತಿರ್ತಾರೆ.
ಆಯ್ತು, ಪ್ರಶ್ನೆ ಕೇಳಿ, ಪ್ರಶ್ನೆ ಬರಲಿ.
ಆದ್ರೆ ಇದಕ್ಕೆ ನೀವು ಸ ಕೊಟ್ಟು ಸರ್ಕಾರ ಕೊಟ್ಟ ಉತ್ತರದಾಗ ಡಿಸೆಂಬರ್ ತನಕ ನಾವು ಅಷ್ಟೋ ದುಡ್ಡು ಕೊಟ್ಟಿದ್ದೇವೆ, ಇನ್ನೂ ತನಕನೂ ದುಡ್ಡು ಉಳ್ಕಿದ ತಿಂಗಳದ ದುಡ್ಡು ಕೊಟ್ಟಿಲ್ಲ ಅಂತೇಳಿ ನೀವು ಕೊಟ್ಟಿರಿ. ಇವತ್ತು ಆಲ್ರೆಡಿ ನಾವು ಮಾರ್ಚ್ದಲ್ಲಿ ಅದೇವೆ, ಡಿಸೆಂಬರ್ ತನಕ ದುಡ್ಡು ಕೊಟ್ರೆ ಈಗ ಹೆಂಗ ಇದು ಗ್ಯಾರಂಟಿದ ಅರ್ಥ ಏನು?
ಎಲ್ಲಿ ಅಲ್ಲಿ ಇದು ನೋಡಿ ಬೆಲ್ಲದವ್ರೆ, ಬೆಲ್ಲದ್ ಅಲ್ಲ, ನಿಮ್ಮ ಆನ್ಸರ್ ಅಲ್ಲಿ ಒಂದ್ ನಿಮಿಷ, ಒಂದ್ ಸೆಕೆಂಡ್, ಒಂದ್ ಸೆ ಒಂದ್ ಸೆ ಒಂದ್ ಈಗ ಮಾತ್ ಅಲ್ಲ, ಒಂದ್ ಸೆಕೆಂಡ್, ಹಾಗೆಲ್ಲ ಬೆಲ್ಲದಲ್ಲಿ ಕೇಳಿ, ಸುಮ್ಮನೆ ಮಾತಾಡಬೇಡಿ.
ಸರ್ಕಾರದ ಬ ಬೊಕ್ಕಸದಲ್ಲಿ ದುಡ್ಡಿಲ್ಲೋ ಏನೋ, ಯಾಕೆ ಕೊಡ್ತಾ ಇಲ್ಲ ನೀವು? ನಿಮ್ಮ ಇನ್ನೊಬ್ರು ಮಂತ್ರಿಗಳು ಹೇಳ್ತಾರ ಇದು ಪಗಾರ ಅಲ್ಲ, ಫಿಕ್ಸ್ ಟೈಮ್ ನಾವು ಕೊಡೋದಿಲ್ಲ ಅಂತ ಹೇಳಿ.
ಈಗ ಪ್ರಶ್ನೆ ಏನು ಅಲ್ಲಿ ಉತ್ತರ ನಾನು ನೋಡಿದೆ, ನೀವು ಡಿಸೆಂಬರ್, ಜನವರಿ ಮತ್ತು ಫೆಬ್ರವರಿ ತನಕ ಕೊಟ್ಟು ಬಿಡುಗಡೆ ಆಗಿರುತ್ತೆ ಹೇಳ್ತದೆ.
ಅಲ್ಲ, ನಾನು ನಾನು ಹೇಳ್ತೇನೆ ಸಭಾಧ್ಯಕ್ಷ ಸಭಾಧ್ಯಕ್ಷರೇ,
ನಿಮ್ಮ ಉತ್ತರ, ನೀವು ಉತ್ತರ ಓದಿಲಿಲ್ವಾ ಹಾಗಾದ್ರೆ? ಮತ್ತೆ ಯಾಕೆ ಡಿಸೆಂಬರ್ ಅಂತ ಹೇಳ್ತೀರಿ?
ಓದಿದ್ದೇನೆ ಓದಿದೆ ಅಲ್ರಿ, ಡಿಸೆಂಬರ್ ತನಕ ಕೊಟ್ಟಿದ್ದಾರೆ ಅವರು,
ಜನವರಿ ಮತ್ತೆ ಮಾಯಲ್ಲಿದೆ ಫೆಬ್ರವರಿ.
ಡಿಸೆಂಬರ್ ತನಕ ಮಾತ್ರ ಕೊಟ್ಟಿದ್ದಾರೆ.
ಜನವರಿ ಫೆಬ್ರವರಿ ಕೊಡ್ಬೇಕು.
ಓಕೆ, ಅದು ನನಗೆ ನನಗೆ ಕನ್ಫ್ಯೂಷನ್ ನೋಡ್ಬೇಕೀಗ.
ಇಲ್ಲ ಒಬ್ಬರು ಅದಕ್ಕೆ ಯಾಕಂದ್ರೆ ನಮ್ಗೆ ಅದಕ್ಕೆ ಪ್ರಶ್ನೆ ಕೇಳುವಂತ ಪ್ರಸಂಗ ಬಂತಂದ್ರ ಒಬ್ಬ ಮಂತ್ರಿಗಳು ಹೇಳ್ತಾರೆ ಇದು ಪಗಾರ ಅಲ್ಲ, ನಾವು ಫಿಕ್ಸ್ ಟೈಮ್ ಕೊಡಲ್ಲ ಅಂತ ಹೇಳಿ.
ಆಯ್ತು, ಅದು ಬಿಡಿ, ಈಗ ಪ್ರಶ್ನೆಗೆ ಬನ್ನಿ.
ಇನ್ನೊಬ್ಬ ಮಂತ್ರಿಗಳು ಹೇಳ್ತಾರೆ ಇದು ಫಿಕ್ಸ್ ಟೈಮಿಗೆ ಕೊಡಕ್ ಆಗಲ್ಲ ಅಂತ ಹೇಳಿ.
ಮಂತ್ರಿಗಳು ತುಂಬ ನೋಡಿ, ಒಬ್ಬೊಬ್ಬ ಮಂತ್ರಿಗಳು ಒಬ್ಬೊಬ್ಬ ಎಂ ಎಲ್ ನೂರಾರು ಹೇಳ್ತಾರೆ.
ಮತ್ತೆ ಇದು ಗ್ಯಾರಂಟಿ ಅಂತ ಯಾಕಂತೀರಿ?
ಈಗ ಸಬ್ಜೆಕ್ಟ್ ಪ್ರಶ್ನೆ ಕೇಳಿದಿರಿ, ನಿಮ್ಮ ಪ್ರಶ್ನೆಗೆ
ನಿಮ್ ಕೊಡೋ ಮನಸ್ಸಿರ್ಲಿಲ್ಲ ಅಂತಂದ್ರೆ ಗ್ಯಾರಂಟಿ ಅಂತ ಯಾಕೆ ಹೇಳ್ತೀರಿ?
ಅಲ್ಲ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ
ಜನವರಿ ಮತ್ತು ಫೆಬ್ರವರಿ ತನಕ ಧನ ಸಹ ಬಿಡುಗಡೆ ಆಗಿರ್ತದೆ ಬರ್ತದೆ.
ಸಭಾಧ್ಯಕ್ಷ ಈಗ ಅರವಿಂದ್ ಬೆಲ್ಲದವರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಸಮರ್ಪಕವಾಗಿ ಉತ್ತರವನ್ನು ಕೊಟ್ಟಿದ್ದೀವಿ. ಇಡೀ ಜಿಲ್ಲೆವಾರು ಎಲ್ಲ ಅವ್ರ ಹತ್ರ ಮಾಹಿತಿ ಇದೆ.
ಅಲ್ಲ, ಅವ್ರು ಹೇಳ್ತಾರೆ ಡಿಸೆಂಬರ್ ತನಕ ಮಾತ್ರ ಬಂದಿದೆ ಅಂತ ಹೇಳಿ, ಅದು ಕ್ಲಾರಿಟಿ.
ಅಲ್ಲಿ ಜನವರಿ ಫೆಬ್ರವರಿ ಜನವರಿ ಫೆಬ್ರವರಿ ದುಡ್ಡು ಕೊಟ್ಟಿಲ್ಲ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೊಡ್ತೀವಿ ಅಂತ ಹೇಳಿದ್ವಿ, ಕೊಡ್ತೀವಿ ಕೂಡ ಅದನ್ನ. ಅದಕ್ಕೆ ನಂದೇನಿದೆ ಸಜೆಷನ್ ಅರವಿಂದ್ ಬೆಲ್ಲದ್ ಸಾಹೇಬ್ರೆ, ಎಲ್ಲಾ ಕೇಂದ್ರ ಸರ್ಕಾರಗಳು ಎಲ್ಲಾ ರಾಜ್ಯ ಸರ್ಕಾರಗಳು ಸ್ಕೀಮ್ಗಳನ್ನ ಜಾರಿ ಮಾಡ್ತವೆ. ಒಂದೆರಡು ತಿಂಗಳ ಮೂರು ತಿಂಗಳ ಆಗ್ತಕ್ಕಂಥದ್ದು ಲೇಟ್. ನಾನು ಉದಾಹರಣೆ ಕೊಡ್ಬೇಕಾಗಿದ್ರೆ ಲೀಸ್ಟ್ ಕೊಡ್ತೀನಿ ನಿಮಗೆ. ಒಂದ್ ನಿಮಿಷ ಕೇಳಿ ಮಾತು
ಸಂತೋಷ್ ಲಾಡ್ ಅವ್ರು ಮಾತು ಎತ್ತಿದ್ರೆ ಡೆಲ್ಲಿ ಮಾತಾಡ್ತಾರೆ, ಇಲ್ಲಿದ್ ಕೇಳತ್ತೇವ್ರಿಪ್ಪ, ನಮ್
ಅಲ್ರಿ, ಒಂದ್ ನಿಮಿಷ ಅಲ್ರಿ,
ಆಯ್ತು
ಕರ್ನಾಟಕ ರಾಜ್ಯದ ಇಲ್ಲಿದ್ ಮಾತಾಡ್ರಿ.
ಅದನ್ನು ಒಂದ್ ಸ್ವಲ್ಪ ಕೇಳ್ರಿ.
ನಾನು ಡೆಲ್ಲಿಯಲ್ಲಿ ಮಾತಾಡಿಲ್ರಿ, ಎಲ್ಲ ರಾಜ್ಯದ ಹೇಳಿದ್ರಿ,
ಆಯ್ತು.
ಡೆಲ್ಲಿದ ಹೇಳಿಬಿಡ್ರಿ, ಏನ್ ತಪ್ಪೈತಿ?
ಕೇಳ್ರಿ. ನೀವ್ ಇಡೀ ದೇಶದ ಮಾತಾಡ್ತೀರಿ, ನಾವು ಮಾತಾಡಿದ್ರಿ ಏನ್ ತೊಂದ್ರೆ ಐತೆ? ಯಾವುದೇ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಆಗ್ಲಿ ಸ್ಟೇಟ್ ಗೌರ್ಮೆಂಟ್ ಸ್ಕೀಮ್ ಆಗ್ಲಿ ಕೆಲವು ಸಂದರ್ಭದಲ್ಲಿ ಲೇಟ್ ಆಗುತ್ತೆ. ನಮ್ದು ಹದಿನೇಳು ತಿಂಗಳದ ಸತತವಾಗಿ ದುಡ್ಡನ್ನು ಕೊಟ್ಟಿದ್ದೀವಿ, ಎರಡು ತಿಂಗಳ ಕೊಟ್ಟಿಲ್ಲ.
ಅಲ್ಲ, ಕಾರಣ ಕೊಡಿ ಯಾಕೆ ಅಂತ.
ಅಲ್ಲ, there must be some time ಅಲ್ಲಿ
ಅಲ್ಲ ಅಲ್ಲ, you should give the reason.
ಆಯ್ತು, ನೀವು ಕೂತ್ಕೊಳ್ಳಿ, ಕೊಡ್ತಾರೆ ಅವರು.
I give ಡಾಕ್ಟ್ರೆ ಮಾತಾಡ್ರಿ ಮಾತಾಡ್ರಿ
With a clear reason you should give the clear reason.
ಅಲ್ಲ, ನಿಮಗೆ ಯಾಕೆ ತೊಂದ್ರೆ?
ಆಯ್ತು,
ಅವ್ರು ಉತ್ತರ ಹೇಳ್ತಾರೆ, ಸ್ವಲ್ಪ ಕೇಳಿ.
ರೀ, ಒಂದ್ ನಿಮಿಷ ಕೂತ್ಕೊಳ್ರಿ, ಮಾತಾಡಕರ ಬಿಡ್ರಿ ಡಾಕ್ಟ್ರೆ. ಕೆಲವು ಕೆಲವು ಏ ಮಾತಾಡ್ ಕೆಲವು ಅರ್ರಿ ಮಾತಾಡ್ ಕೆಲವು
ಬಿಡ್ತೀವಿ.
ಯಾರು ಮಾತಾಡಬೇಡಿ, ಉತ್ತರ ಕೊಡ್ಲಿ ಅವರು.
ಸಂದರ್ಭದಲ್ಲಿ ಕೆಲವು ಸಂದರ್ಭದಲ್ಲಿ ಟ್ರೆಜರಿಯಲ್ಲಿ ಎಲ್ಲ ಕಡೆಯಿಂದ ಕಲೆಕ್ಷನ್ ಆಗ್ಬೇಕಾಗಿರ್ತದೆ. ಕೆಲವು ಸಂದರ್ಭದಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಕೂಡ ಇರ್ಬೋದು. Let us be very honest. ಈಗ ಎರಡೇ ತಿಂಗಳ ಕೊಟ್ಟಿಲ್ಲ ಅಧ್ಯಕ್ಷರೇ, ಮುಂದೆ ಬರ್ತಕ್ಕಂಥ ದುಡ್ಡು ಕೊಡ್ತೀವಿ.
ಓಕೆ,
ಮಂತ್ರಿಯವರು ಹೇಳಿದ್ದಾರೆ ಅವ್ರ ಆರೋಗ್ಯ ಸರಿ ಇಲ್ಲದೆ ಇದ್ರಿಂದ ಎರಡು ತಿಂಗಳಿಂದ ಬರಲಿಲ್ಲ ಅಂತ.
ಅದನ್ನೇ ಮತ್ತೆ ಮೊನ್ನೆಯಿಂದ ಅದನ್ನೇ ಮಾತಾಡ್ತಿರಲ್ಲ.
ಯಾವ್ದು ಸತ್ಯ ಅಂತ?
ಅಲ್ಲ ಅಲ್ಲ ಸಭಾಧ್ಯಕ್ಷರು, ಇಲ್ಲ ಇಲ್ಲ, ಒಂದೇ ಒಂದೇ ನಿಮಿಷ, ಒಂದೇ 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 ನಿಮಿಷ.
ಅಭಯ್ ಪ್ರಸಾದ್, ಪ್ರಶ್ನೆ ಅವ್ರದ್ದು. ಅರವಿಂದ್ ಅರವಿಂದ್ ಮುಗೀತು. ಅಲ್ಲ ಅಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಆಯ್ತು, ಎಲ್ಲ ಗೊತ್ತಿದೆ. ನಮ್ ಬಜೆಟ್ ಅಲ್ಲಿ ಮಾತಾಡಿ, ಬಜೆಟ್ ಅಲ್ಲಿ ಮಾತಾಡಿ, ಬಜೆಟ್ ಅಲ್ಲಿ ಮಾತಾಡಿ, ಬೆಲ್ಲದ್ ಬಜೆಟ್ ಅಲ್ಲಿ ಮಾತಾಡಿ.
ಅಲ್ಲ ಅಲ್ಲ, ಈ ಸರ್ಕಾರದಲ್ಲಿ ಸರ್ ಈಗ ನೌಕರ ಸರ್ ಒಂದೇ ನಿಮಿಷ, ಒಂದು ಬೇರೆಯವ್ರು ಕೊಡ್ತೀರ ಯಾಕೆ ಸರ್?
ಹಾಗೆ ಆಗ ಚರ್ಚೆಗೆ ಎಷ್ಟು ಎಷ್ಟು ಕ್ವಶನ್ ಮಾತಾಡ್ತೀರಿ ನೀವು?
ಸಭಾಧ್ಯಕ್ಷರು ನಾನು ಸುತ್ತು ಬಳಸಿ ಏನ್ ಮಾತಾಡಲ್ಲ.
ಬೇರೆ ಕಾಲಿಂಗ್ ಅಟೆನ್ಷನ್ ತಗೊಳ್ಳಿಕ್ಕಿದೆ, ನೀವೇ ಹೋಗ್ತೀರಿ, ಬೇಗ ಮಾತಾಡ್ಕೊಂಡು ಹೋಗ್ತೀರಿ, ಬೇರೆ ಬೇಕಲ್ಲ ಇಲ್ಲಿ.
ಇದು ಬಡ್ಜೆಟ್ ಇಲ್ಲ. ಅಶ್ವಥ್ ಒಂದ್ ನಿಮಿಷ
ಸರ್,
ಅಶ್ವಥ್
ಒಂದ್ ನಿಮಿಷ ಸರ್,
ಉದ್ಯೋಗ ಖಾತ್ರಿನಲ್ಲಿ ಸಾವಿರ ಕೋಟಿ ಪೆಂಡಿಂಗ್ ಇದೆ.
ಅಲ್ಲ,
It's an act, it's an
ಅಲ್ಲ,
ನರೇಗಾದಲ್ಲಿ ಆರಾರು ತಿಂಗಳು ದುಡ್ಡು
act.
ನರೇಗಾದಲ್ಲಿ
ಕೊಟ್ಟಿಲ್ಲ.
ಕೇಳ್ತಿರೋದು
ಸಾವಿರ ಕೋಟಿ
ಆರು
ರೀ ಡಾಕ್ಟ್ರೆ,
ರೂಪಾಯಿ ಪೆಂಡಿಂಗ್ ಇದೆ,
ಬಡ್ಜೆಟೆಡ್
ಡಾಕ್ಟ್ರೆ,
ಕೇಂದ್ರ
ಪ್ರೋಗ್ರಾಮ್,
ನರೇ
ಸರ್ಕಾರದಿಂದ
ನರೇಗಾದಲ್ಲಿ
ಆಯ್ತು.
ಬಡ್ಜೆಟ್
ಬರ್ಬೇಕಾಗಿರೋದು.
ನರೇಗಾದಲ್ಲಿ ಯಾವ ಸ್ಟೇಟ್ಗಳಿಗೆ ಎಷ್ಟು ಇದೆ ತೋರಿಸ್ತೀನಿ ನಿಮಗೆ ನಾನು.
ಅದ್ ಯಾವಾಗ ಕೊಡಿಸ್ತೀರಾ?
ಇದು
ಇಲ್ಲ, it's an act.
ಬೆಲ್ಲದವ್ರೆ,
ಬಡ್ಜೆಟ್ ಇದೆ, ಸುಮ್ಮನೆ ಮಾತಾಡ್ಬೇಡಿ, ಕುತ್ಕೊಳ್ಳಿ.
ಇವತ್ತಿಲ್ಲ ನಾಳೆ ಬರುತ್ತೆ ಸರ್. ಸರ್ಕಾರದ ಬದ್ಧತೆ
ಅಲ್ಲ ಅಲ್ಲ, ಆ ರೀತಿ
ಅಶ್ವಥ್ ಅವರೇ,
ಉದ್ಯೋಗ
ಉತ್ತರ ಕೊಡೋದಾ?
ಬೆಲ್ಲ ನೀವು ಮಾತಾಡಿ.
ಖಾತ್ರಿನಲ್ಲಿ
ಇದು ಕ್ವಶನ್ ಅವರ್.
ಅಲ್ಲ, ಆ ರೀತಿ ಉತ್ತರನಾ ಸರ್?
ಉದ್ಯೋಗ ಖಾತ್ರಿನಲ್ಲಿ
ಆಯ್ತು,
ಇದು ಬಡ್ಜೆಟೆಡ್ ಪ್ರೋಗ್ರಾಮ್.
ಸಾವಿರ ಕೋಟಿ ರೂಪಾಯಿ ಪೆಂಡಿಂಗ್ ಇದೆ.
ಎಲ್ಲ
ಸುಮ್ಮನೆ ಬಡ್ಜೆಟೆಡ್ ಪ್ರೋಗ್ರಾಮ್ ಏನ್
ಆಕ್ಟ್ ಇದು.
ಸರ್ಕಾರಿ ನೌಕರರಿಗೆ ಸಂಬಳ ಕೊಡಲ್ವಾ
ದೊಡ್ಡ
ಎಲ್ಲ
ನಾವು?
ಅಂದ್ರೆ ಈಗ
ಬಜೆಟ್
ಅಲ್ಲ
ಗಲ್ಲಿಗೆ ಏರ್ಸ್ತೀರಾ ಅಲ್ಲಿ ಕೇಂದ್ರ ಸರ್ಕಾರಕ್ಕೆ?
ಆಯ್ತು. ಯಾಕೆ ಮತ್ತೆ ಮಾತಾಡಿ?
ಅಲ್ಲ, ಕೊಡೋ ದುಡ್ಡು ಕೊಟ್ಟೇ ಕೊಡ್ತಾರೆ, ತಿಂಗ್ ತಿಂಗಳು ಕೊಡಕ್ಕೇನು ಇವ್ರಿಗೆ?
ಓಕೆ, ಆಯ್ತು.
ಅಯ್ಯೋ, ಕೊಡೋದ್ ನಾವು ಕೊಡ್ತೀವಿ.
ಅಯ್ಯೋ, ನಿಮ್ಗೆ ಒಳ್ಳೆ ಹೆಸರು ಬರ್ತದಪ್ಪ.
ಬೆಲ್ಲದವ್ರೆ ಮಾತಾಡಿ.
ಅದೇ ತರ್ತೀವಿ. ಈಗ ನನ್ ಕೆಟ್ಟ
ಎನ್ ಆರ್ ಜಿ ಅಲ್ಲ,
ಅಲ್ಲ
ಹೆಸರು ಬಂದ್ರೆ ನಿಮ್ಗೆ
ಪ್ರಿಯಾಂಕ್ ಅವರೇ,
ನಿಮ್ಗೆ ಒಳ್ಳೆ ಹೆಸರು ಬರುತ್ತೆ, ತಿಂಗ್ ತಿಂಗಳು ಕೊಡಿ.
ಒಳ್ಳೇದಲ್ವಾ? ನೀವ್ ಯಾಕೆ ಚಿಂತೆ ಮಾಡ್ತೀರಾ?
ಆಯ್ತು
ಅಲ್ಲ, ಸರ್ಕಾರದಲ್ಲಿ ಅಲ್ಲ ಚಿಂತೆಯನ್ನು ನಾವಿಲ್ಲಿ ಪ್ರತಿನಿಧಿ ಇದ್ದೀವಿ, ಜನರ ಸಮಸ್ಯೆ
ಇಲ್ಲ, ನಮ್ ಕೆಟ್ಟ ಹೆಸರು ಬಂದ್ರೆ ಅವ್ರಿಗೆ ಒಳ್ಳೇದಲ್ವಾ? ಅವ್ರು ಯಾಕೆ ಚಿಂತೆ ಮಾಡ್ತಾ ಇದಾರೆ? ಹಾ, ಬಿಟ್ಬಿಡಿ. ಜನರು ತೀರ್ಮಾನ ತಗೊಂಡಿದ್ದಾರೆ ಮೊನ್ನೆ ಬೈ
ಆಯ್ತು.
ಅಲ್ಲ ರೀ, ನಿಮ್ ದುಡ್ಡಲ್ಲ ಇದು, ಏನ್ ನಿಮ್ ಸ್ವಂತ ದುಡ್ಡಲ್ಲ,
ಎಲೆಕ್ಷನ್ ನಲ್ಲಿ, ತೀರ್ಮಾನ ತಗೊಂಡಿದ್ದಾರೆ ಬೈ ಎಲೆಕ್ಷನ್ ಅಲ್ಲಿ.
ಅಶ್ವಥ್ ಅವ್ರು ಕೂತ್ಕೊಳ್ಳಿ.
ಕೇಂದ್ರ ಸರ್ಕಾರದ ದುಡ್ಡಲ್ಲ ಅದು,
I let him talk.
ನಿಮ್ ನಿರ್ವಹಣೆ.
ಒಳ್ಳೇದಾಯ್ತು ನೀವು ಹೇಳಿದ್ದು ಡಾಕ್ಟ್ರೆ,
ಆಕ್ಟ್ ಅಲ್ಲಿ ತರಿಸಿ.
ನಾವು
ಆಯ್ತು ಪ್ರಿಯಾಂಕ್
ಮನ್ರೇಗಾದಲ್ಲಿ ನಮ್ಗೆ ಇನ್ನ ಸಾವಿರ ಕೋಟಿ ರೂಪಾಯಿ
ಸರ್ ಸಭಾಧ್ಯಕ್ಷರೇ,
ಒಳ್ಳೇದಾಯ್ತು ನೀವು ಹೇಳಿದ್ ನಮಗೆ ಗೊತ್ತಿರ್ಲಿಲ್ಲ.
ಬರ್ಬೇಕು.
ಏನ್ ಮಾತಾಡ್ತಿಲ್ಲ?
ಅವರ ಬೆಲ್ಲ ಬೆಲ್ಲದ ಸಬ್ ಕ್ವಶನ್
ಮಾನ್ಯ
ಅಜೆಂಡಾ
ಕೇಳಿ.
ಅಲ್ಲ
ಕಡೆ ಕೇಂದ್ರ
What is that you want to
G S T ರಾಜ್ಯದ
ಸರ್ಕಾರ ಕೊಡ್ತಾ ಇದೆ.
prove your point?
ಅಲ್ಲ, ನಾವೇನ್
ಕೇಂದ್ರ
ಅಲ್ಲ
ಕೇಳ್ಬಾರ್ದು ಕೇಳ್ತಾ ಇದೀವಿ ಇಲ್ಲಿ?
ಸರ್ಕಾರ ಯಾರ ಮೇಲೆ ಯಾರ ಮೇಲೆ ಇವ್ರು ಉಪಕಾರ ಮಾಡ್ತಾ ಇದ್ದಾರೆ?
ಪ್ರಶ್ನೆ ಕೇಳಿರೋದು ಇನ್ಯಾಕೆ ಕೇಳೋದು ನಾವು ಇಲ್ಲಿ?
ಅಲ್ರಿ,
ಪ್ರಶ್ನೆ ಅವ್ರು
ಯಾರ ಮೇಲೆ
ಅಲ್ಲ, ಪ್ರಶ್ನೆ
ಕೇಳಿದ, ನೀವು ಕೇಳಲಿಲ್ಲ.
ಉಪಕಾರ ಮಾಡ್ತಾ ಇದ್ದಾರೆ ಕೇಂದ್ರ
ಕೇಳೋದು ಇಲ್ಲಿ ಉತ್ತರ ಅವ್ರ ಕೇಳೋದು.
ನೀವು ಕೇಳಿ, ಅವ್ರ ಪ್ರಶ್ನೆ ಅವ್ರು ಕೇಳಿದ್ದು.
ಸರ್ಕಾರ? ದುಡ್ಡು ವಾಪಸ್ ಬರ್ತಾ ಇದೆ.
ನಿಮ್ಮ ಹತ್ರ ಉತ್ತರ ಇಲ್ಲ ಅಂತ ಹೇಳಿ.
ಏನ್ ಉತ್ತರ ಅಂತ ಹೇಳಿದ್ರೆ
ನಿಮ್ ಉದ್ದೇಶ ಏನ್ ಹೇಳಿ?
ಉದ್ದೇಶ ಏನು?
ಯಾರು
ತಿಂಗ್ ತಿಂಗಳು
ನಿಮ್ ಉದ್ದೇಶ ಏನ್ ಹೇಳಿ?
ಉತ್ತರ ಅಲ್ಲ,
ಕೊಡಿ.
ಉತ್ತರ
ಉತ್ತರ ಅಂತ ಯಾರು ಹೇಳ್ತಿದ್ದಾರೆ
ನೀವು ನೀವು
ಕೊಟ್ಟಿದ್ದಾರೆ.
ನಿಮ್ಗೆ?
ಏನ್ ಉತ್ತರ ಕೊಡ್ತಾ
ಮಾತಾಡಬೇಡಿ.
ಅಲ್ಲ,
ಈಗ ನಿಮ್ಗೆ
ಇದ್ದೀರಾ?
ನೀವೇನ್ ಉತ್ತರ ಕೇಳ್ತಾ ಇದ್ದೀರಿ
ಪ್ರಿಯಾಂಕ್,
ಕೇಂದ್ರ
ಡಾಕ್ಟ್ರೆ?
ಒಂದು ಸರ್ಕಾರ
ಬಂದಿಲ್ಲ, ಈಗ ಕೊಡ್ತೀವಿ ಅಂತ
ರೇ ಡಾಕ್ಟ್ರೆ,
ತಿಂಗ್
ಹೇಳಿದ್ದೀರಾ.
ಅಶ್ವಥ್
ತಿಂಗಳಿಗೆ
ಈಗ
ಅಶ್ವಥ್ ಅವರೇ, ಅನಗತ್ಯ
ಹಣವನ್ನ ಕೊಡ್ಲಿಕ್ಕೆ ಯಾಕೆ
ನೀವು
ಅಶ್ವಥ್ ಅವರೇ ಅನಗತ್ಯ
ಸಾಧ್ಯವಿಲ್ಲ?
ಕಾರ್ಮಿಕರ ಪರವಾಗಿ
ಮಾತಾಡಬೇಡಿ.
ಯಾಕೆ
ಬದ್ಧತೆ ತೋರಿಸಿ
ಏನ್
ಸಾಧ್ಯವಿಲ್ಲ?
ಅಶ್ವಥ್,
It is not planned,
ಡೆಲ್ಲಿನಲ್ಲಿ ಯಾವಾಗ ಮೇಂಟೈನ್ ಮಾಡಿ ತಗೊಂಡ್ ಬನ್ನಿ ಸಾವಿರ ಕೋಟಿ ರೂಪಾಯಿ,
ಬೆಲ್ಲದವ್ರ ಮೇಲೆ got next ಕ್ವಶನ್. ಬೆಲ್ಲದ್ ಇಲ್ಲ, ನೆಕ್ಸ್ಟ್ ಕ್ವಶನ್ ಹೋಗ್ತೇನೆ
ಇಲ್ಲ, ಒಂದ್ ನಿಮಿಷ.
ಆಮೇಲೆ
ನಾನು.
it is planned
ಮಾತಾಡಿ
ಆಯ್ತು, ಕೂತ್ಕೊಳ್ಳಿ.
ಇದು ಮುಗಿಸ
ಬಡ್ಜೆಟ್. ಅಲ್ಲ,
ನಮ್ಗೆ ಗೊತ್ತಿದೆ ಅಶ್ವಥ್,
ಸರ್.
ಸಭಾಧ್ಯಕ್ಷರೇ,
ಕೂತ್ಕೊಳ್ಳಿ. ಈಗ ಎಲ್ಲ
ಅಥವಾ ಉದ್ಯೋಗ ಖಾತ್ರಿ ಬಜೆಟ್
ನೀವು ಯಾಕೆ
ಗೊತ್ತಿದೆಯಲ್ಲ, ಈಗ ಅವ್ರು
ಇರಲ್ವಾ?
ಕೂತ್ಕೊಳ್ಳಿ ಕೂತ್ಕೊಳ್ಳಿ?
ಹೇಳಿದ್ದಾರೆ, ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ,
ಮನ್ರೇಗಾ ಬಜೆಟ್ ಇರೋದಿಲ್ವಾ?
ನಾನೇನ್ ಕೇಳ್ಬಾರ್ದು ಕೇಳ್ ಅಲ್ಲ ಸರ್, ಅದು ಉತ್ತರ, ಆ ಉತ್ತರ ಹರಕೆ ಉತ್ತರ, ಸ್ಪಷ್ಟ ಉತ್ತರ ಅಲ್ಲ ಒಂದು ಸರ್ಕಾರದಲ್ಲಿ
ಎರಡು ತಿಂಗಳು ಪೆಂಡಿಂಗ್ ಇದೆ ಕೊಡ್ತಾರೆ ಅಂತ ಹೇಳಿದ್ದಾರೆ. ಸಬ್ ಕ್ವಶನ್ ಕೇಳ್ತಾರೆ. ಆಯ್ತು, ಕೂತ್ಕೊಳ್ಳಿ. ಆಯ್ತು ಆಯ್ತು, ನೀವ್ ಯಾಕೆ ಕೂತ್ರೆ? ಅವ್ರ ಪ್ರಶ್ನೆ ಕೇಳಿದಲ್ಲ ನೋಡಿ. You don't how can you talk? ಬೆಲ್ಲದ್ ಮಾತಾಡಿ ನೀವು.
ಸರ್. ಬಡ್ಜೆಟೆಡ್ ಸರ್, ಇದು ಬಡ್ಜೆಟೆಡ್.
ಆಯ್ತು, ಎಲ್ಲರಿಗೂ ಗೊತ್ತಿದೆ ಬಜೆಟ್ ಅಂತ ಹೇಳಿ.
ಏನ್ ಓವರ್ ಬಡ್ಜೆಟ್ ಆಗಿದೆಯಾ?
ಆಯ್ತು, ಬೆಲ್ಲದ ಎಲ್ಗೋ ನೆಕ್ಸ್ಟ್ ಕ್ವಶನ್.
ಬಡ್ಜೆಟ್
ಈಗ ಕೇಳ್ದೆ ಕೇಳ್ದೆ
ನೀವು ಕ್ವಶನ್ ಕೇಳಿ, ನಾನು ನೆಕ್ಸ್ಟ್ ಕ್ವಶನ್ ಹೋಗ್ತೇನೆ ನಾನು.
ಸರ್, ಬೇರೆಯವ್ರಿಗೆ ಇಂಟರ್ವ್ಯೂ ಆಗ್ಲಿಕ್ಕೆ ಅವಕಾಶ ಕೊಡ್ತೀರಿ, ಯಾಕೆ
ಉಪ ಪ್ರಶ್ನೆ.
ಇಲ್ಲ.
ನಮ್ಗೆ?